ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಮೂವತ್ತೈದು. ಒಂದು ವೇಳೆ ನಾವು ಒಂದು ಪೋಷಣಾ ಸ್ತರದಲ್ಲಿನ ಎಲ್ಲಾ ಜೀವಿಗಳನ್ನ ಕೊಂದರೆ ಏನಾಗುತ್ತದೆ? ಅಥವಾ ಒಂದು ಪೋಷಣಾ ಸ್ತರದ ಎಲ್ಲಾ ಜೀವಿಗಳನ್ನ ತೆಗೆದು ಹಾಕುವುದರಿಂದ ಹಾಕುವುದರ ಪರಿಣಾಮವು ವಿವಿಧ ಪೋಷಣಾ ಸ್ತರದಲ್ಲಿ ವಿಭಿನ್ನವಾಗಿರುತ್ತದೆಯೇ? ಒಂದು ವೇಳೆ ಪೋಷಣಾ ಸ್ತರದಲ್ಲಿ ಎಲ್ಲಾ ಜೀವಿಗಳನ್ನ ಕೊಂದ್ರೆ ಏನಾಗತ್ತೆ ಅಂತ ಇದೆ ನೋಡಿ. ಉತ್ತರವನ್ನ ನೋಡೋಣ. ನಾವು ಒಂದು ಪೋಷಣಾ ಸ್ತರದ ಎಲ್ಲಾ ಜೀವಿಗಳನ್ನ ತೆಗೆದು ಹಾಕುವುದರ ಪರಿಣಾಮವು ವಿವಿಧ ಪೋಷಣಾ ಸ್ತರಗಳಲ್ಲಿ ವಿಭಿನ್ನವಾಗಿರುತ್ತೆ. ನೋಡಿ, ಉತ್ಪಾದಕರು ಇಲ್ದಿದ್ರೆ ಯಾವ ಜೀವಿಗಳಿಗೂ ಆಹಾರ ಲಭ್ಯವಾಗುವುದಿಲ್ಲ ಅಲ್ವಾ? ನಂತರ ಶಕ್ತಿಯ ಕೊರತೆ ಉಂಟಾಗತ್ತೆ, ಹಾಗೆ ಪರಿಸರದ ಅಸಮತೋಲನ ಉಂಟಾಗತ್ತೆ. ಯಾವುದೇ ಒಂದು ಜೀವಿಯನ್ನ ತೆಗೆದು ಹಾಕಿದ್ರೆ ಏನಾಗತ್ತೆ? ಪರಿಸರದ ಅಸಮತೋಲನ ಉಂಟಾಗತ್ತೆ. ಇದರಿಂದ ಪೋಷಣಾಸ್ತರದ ಜೀವಿಗಳನ್ನ ಪರಿಸರ ವ್ಯವಸ್ಥೆಗೆ ಯಾವುದೇ ಹಾನಿಯಾಗದಂತೆ ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಜೀವಿಯು ಆ ಪರಿಸರದ ವ್ಯವಸ್ಥೆಗೆ ತನ್ನದೇ ಆದ ಒಂದು ಕೊಡೆ ಕೊಡುಗೆಯನ್ನ ಕೊಡುತ್ತೆ ಅಲ್ವಾ? ಆದ್ರಿಂದ ಯಾವುದೇ ಜೀವಿಯನ್ನ ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. Thank you.